ನಮ್ಮ ಬೆಟ್ಟಕ್ಕೆ ಸರಿಸುಮಾರು 3-4 ಗಾಡಿಗಳು ನೋಡಿ ಈ ರೀತಿನೇ ದಾರಿ ಗುಂಟ ನಿಂತಿದೆ. ಥೂ, ನಾನು ತಪ್ಪು ಮಾಡಿಬಿಟ್ಟೆ, ವೀಡಿಯೋ ಮಾಡಬೇಕಿತ್ತು. ಇಲ್ಲಿ ನೋಡ್ರಿ, ಹಾಂ ನೋಡಿ, ಈ ರೀತಿ ಗಾಡಿಗಳು ಸೈಡ್ಗೆ ಹಾಕೊಂಡು 3-4 ಗಾಡಿ ನಿಂತಿದೆ. ಸೊ ನಾನು ಲಾಸ್ಟಲ್ಲಿ ಈ ವಿಡಿಯೋ ಮಾಡ್ತಿದ್ದೀನಿ. ನಮ್ಮ ಕೌದಳ್ಳಿ ಸಮೀಪ ನೋಡಿ ಜನ ಎಲ್ಲ ತುಂಬ ಇದ್ದಾರೆ ಪಾಪ. ನೋಡಿ, ಸೂಕ್ತವಾದ ಗಾಡಿಗಳನ್ನ ಕೊಡ್ತಾ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ ಡಿಪೋದವರು. ದಯವಿಟ್ಟು ಏನೋ ರಿಪೇರಿ ಇರ್ತಕ್ಕಂಥ ವಾಹನಗಳನ್ನ ಕೊಡಬೇಡಿ. ಏನೋ ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಏನೋ ಆ ತಿರುವುಗಳಲ್ಲಿ 2 ಗಾಡಿ ನಿಂತಿದೆ. ಸೊ ಇವಾಗ ಇಲ್ಲೊಂದು ನಿಂತಿದೆ. ಸದ್ಯ ಪುಣ್ಯಕ ಸೈಡ್ಗೆ ಹಾಕೊಂಡಿದ್ದಾರೆ, ಯಾವುದೇ ಥರದ ಅನಾಹುತ ಅಪಘಾತಗಳಿಲ್ಲ, ಅದೊಂದಕ್ಕೆ ಸಂತೋಷ ಪಡಬೇಕು. ಸೊ ಎಲ್ಲ ರಿಪೇರಿ ಗಾಡಿಗಳನ್ನ ಕೊಡ್ತವ್ರೆ. ದಯವಿಟ್ಟು ಈ ಕೆಲಸ ಮಾಡಬೇಡಿ, ವಾಹನಗಳನ್ನು ಪರಿಶೀಲನೆ ಮಾಡಿ. ಏನಾದರೂ ತಿರುವುಗಳಲ್ಲಿ ಬ್ರೇಕ್ ಫೇಲ್ಯೂರ್ ಆಗೋದು ಮತ್ತೊಂದು ಮಗದೊಂದು ಈ ರೀತಿ ಆಗ್ಬಿಟ್ರೆ ಎಷ್ಟು ಕಷ್ಟ ಗೊತ್ತಾ? ಹೋದ ಅಮಾವಾಸ್ಯೆಯಲ್ಲಿ ಒಂದ್ಸಲ ಹಂಗೆ ಆಗೋಗಿತ್ತು ನೋಡಿ. ದಯವಿಟ್ಟು ಗಮನಿಸಿ. ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಈ ರೀತಿ ಗಾಡಿಗಳು ಸುಮಾರು ವಾಹನಗಳು ನಿಂತಿದೆ. ಅಲ್ಲಿ ತಿರುವಲ್ಲಿ 2 ಗಾಡಿ ನಿಂತಿದೆ. ಸೊ ಇಲ್ಲೊಂದು ನಿಂತಿದೆ. ಸೊ ಇಲ್ಲಿ ನಾನು ಈ ಒಂದು ಸಂದೇಶ ನೀಡ್ತಾ ಇದ್ದೀನಿ. ಯಾಕಂದ್ರೆ ನಾವು ತಿರುವಲ್ಲಿ ಡ್ರೈವಿಂಗ್ ಮಾಡ್ಬೇಕಾದ್ರೆ ನಾವು ವಿಡಿಯೋ ಮಾಡ್ಕೊಂಡು ನಿಂತ್ಕೊಳಕ್ಕಾಗಲ್ಲ. ಇಲ್ಲಿ ಸ್ವಲ್ಪ ಫ್ರೀಡಮ್ ಇತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮೂಲಕ ಒಂದು ಮನವಿ ಹಾಕೊಳ್ತೀನಿ. ಸೊ ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ ಅಲ್ಲಲ್ಲೇ ಒಂದಷ್ಟು ಕರ್ನಾಟಕ ಸಾರಿಗೆ ವಾಹನಗಳು ರಿಪೇರಿಯಾಗಿ ನಿಂತಿದ್ದಾವೆ. ಅಮಾವಾಸ್ಯೆ ಇದು, ಅಮಾವಾಸ್ಯೆ ಸಂದರ್ಭದಲ್ಲಿ ಸದ್ಯಕ್ಕೆ ಒಂದು ಸೂಕ್ತವಾದ ಒಂದು ವ್ಯವಸ್ಥೆಗಳಂತೂ ಇದೆ. ಬಟ್ ವಾಹನಗಳು ರಿಪೇರಿಯಾಗಿ ನಿಂತ್ಕೊಳ್ತಕ್ಕಂಥದ್ದು ಇದೊಂಥರ ಸಹಜವಾಗಿದೆ. ದಯವಿಟ್ಟು ಮುಂದಿನ ದಿವಸ ವಾಹನಗಳನ್ನು ತಪಾಸಣೆ ಮಾಡಿ ಒಂದು ಚೆನ್ನಾಗಿರ್ತಕ್ಕಂಥ ವಾಹನಗಳನ್ನ ಬಿಡುಗಡೆ ಮಾಡಿ ಅಂತ ಒಂದು ಮನವಿ ಹಾಕಬಹುದು. ಏನೋ ಮಹದೇಶ್ವರ ಬೆಟ್ಟ ಈ ಒಂದು ಮುಖ್ಯ ರಸ್ತೆಯಲ್ಲಿ ಅಮಾವಾಸ್ಯೆ ಪ್ರಯುಕ್ತ ಆ ಭಗವಂತನ ದಯೆಯಿಂದ ಯಾವುದೇ ತರಹದ ಅನಾಹುತ ಅಪಘಾತಗಳು ಕಂಡು ಬಂದಿಲ್ಲ. ಸೊ ಆಗಿರ್ಬಹುದು, ಆದರೆ ಅಷ್ಟು ಮೇಜರ್ ಆಗಿ ನಾವು ಗಮನಿಸ್ಬೋದು. ಮೇಜರ್ ಆಗಿ ನಾವು ಯಾವುದೇ ತರದ ಅನಾಹುತಗಳನ್ನ ನೋಡಲು ಸಾಧ್ಯವಾಗಿಲ್ಲ. ಸೊ ಈ ಒಂದು ಅಮಾವಾಸ್ಯೆ ಏನಿದೆ ಈ ಸಂದರ್ಭದಲ್ಲಿ ವಾಹನಗಳು ಯಥೇಚ್ಛವಾಗಿ ಬಂದಿದೆ. ಬಂದಿರುವೆ ವಾಹನ ಸವಾರರ ಕೈಲಿದೆ. ಅವರು ನಿಧಾನವನ್ನು ಅನುಸರಿಸಿದಲ್ಲಿ ಯಾವುದೇ ತರಹದ ಅನಾಹುತ ಅಪಘಾತಗಳು ಆಗಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಅಮಾವಾಸ್ಯೆ ಪ್ರಾರಂಭವಾಗುವುದಕ್ಕೂ ಮುನ್ನ ಒಂದು ದೊಡ್ಡ ಮಟ್ಟದ ಅಪಘಾತ ಆಗಿತ್ತು. ಎಲ್ಲಿ ಅಂದ್ರೆ ಕೌದಳ್ಳಿಯಿಂದ ಮುಂದೆ ನೋಡಿ, ಸಿಗರೇಟ್ ಹೊಡ್ಕೊಂಡು ಹುಟ್ಟು ಲೋಫರ್ ತರ ಡ್ರೈವ್ ಮಾಡ್ತಾನೆ ನೋಡಿದ್ರೆ, ಅವನು ಸಿಗರೇಟ್ ಹಾಕೊಂಡಿದ್ದ ಬಾಯಿಗೆ, ಸಿಗರೇಟ್ ಹೊಡ್ಕೊಂಡು ಹೆಂಗೆ ಡ್ರೈವಿಂಗ್ ಮಾಡ್ಕೊಂಡೋದ. ಇಂಥ ಹುಟ್ಟು ಲೋಫರ್ಗಳಿರ್ತಾರೆ. ಅವನು ಯಾವನಾದ್ರೂ ಸರಿನೇ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ.
ಕಚಡ ಎತ್ತಿ ಸಿಗರೇಟ್ ಬಾಯಿಗೆ ಹಾಕೊಂಡವನೆ, ಡ್ರೈವಿಂಗ್ ಮಾಡ್ತಾವನೆ. ಇಂಥ ಲೋಫರ್ಗಳಿಂದಾನೆ ಏನೋ ಅನಾಹುತ ಅಪಘಾತಗಳಾಗೋದು, ಅರ್ಥ ಆಯ್ತಾ? ದಯವಿಟ್ಟು ಇಂತಹ ಕಂತ್ರಿ ಕೆಲಸಗಳು ಮಾಡಬೇಡಿ. ಸೊ ಈ ಒಂದು ವಿಡಿಯೋನ ಝೂಮ್ ಹಾಕಿ ತೋರಿಸ್ತೀನಿ. ಬಾಯಿಗೆ ಸಿಗರೇಟ್ ಇಟ್ಕೊಂಡಿದ್ದ, ನೋಡೋಣ, ಚೆಕ್ ಮಾಡಿ ನೋಡ್ತೀನಿ. ಆ ರೀತಿ ತಪ್ಪುಗಳು ಮಾಡಬೇಡಿ. ನೋಡಿ ಹೆಂಗ್ ಮಾಡ್ದವ, ಚೋಪ್ ಕೊಟ್ಬಿಟ್ಟೋದ. ಸಿಗರೇಟ್ ಹೊಡ್ಕೊಂಡು ನೀನು ಡ್ರೈವಿಂಗ್ ಮಾಡ್ಬೇಕಪ್ಪ. ದಯವಿಟ್ಟು ಏನು ಮುಖ್ಯ ರಸ್ತೆಯಲ್ಲಿ ಒಂದ್ ಸ್ವಲ್ಪ ಜಾಗ್ರತೆಯಿಂದ ವಾಹನವನ್ನ ಚಲಿಸಿ, ಅರ್ಥ ಆಯ್ತಾ? ಕೆಲವು ಬರ್ತವೆ ಕುಡ್ದ್ಬಿಟ್ಟು ನೆಸೆಯಲ್ಲಿ ಸಿಗರೇಟ್ ಹೊಡ್ಕೊಂಡು ಗಾಂಜಾ ಹೊಡ್ಕೊಂಡು ಕಚ್ಚಡಗಳ ತರ ಬರ್ತಾರೆ ಕೆಲವು, ನೋಡಿದೀವಿ ನಾವು, ಅಬ್ಸರ್ವ್ ಮಾಡಿದೀವಿ. ಇಂತಹ ಕಚಡ ಬುದ್ಧಿಯನ್ನ ಬಿಟ್ಬಿಡಿ, ಇಷ್ಟು ಹೇಳೋದಕ್ಕೆ ಬಯಸ್ತೀನಿ.